ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ಬಂದರೆ ಸಂಡೇ ವ್ಲಾಗ್. ಸಂಡೇ ಬೆಳಗ್ಗೆನೇ ಎದ್ದು ವ್ಲಾಗ್ ಏನು ಶೂಟ್ ಮಾಡೋಕ್ಕಾಗಿಲ್ಲ. ಎದ್ದು ಬೇಗ ಅಜ್ಜಿಗೆ ಹುಷಾರಿಲ್ಲ ನೋಡ್ಕೊಂಡು ಬಂದುಬಿಡೋಣ, ಆಂಧ್ರಕ್ಕೆ ಬೇರೆ ಹೋಗಬೇಕು, ಬೆಳಗ್ಗೆ ಹೋದ್ರೇ ಸಂಜೆ ಬರೋಕ್ಕಾಗುತ್ತೆ ಅಂತ ಹೇಳಿ ಬೇಗನೆ ರೆಡಿ ಆಗಿ ಮನೆಯಲ್ಲಿ ಎಲ್ಲ ಮಾಡಿ ಇಟ್ಬಿಟ್ಟು ಇವ್ರಿಗೆ ಬರೀ ಅಡುಗೆನೇ ಮಾಡಿದ್ದೆ. ಚಿಕನ್ ಸಾರು ಮಾಡಿಬಿಟ್ಟು ಅನ್ನ ಮಾಡಿ ಇಟ್ಬಿಟ್ಟು ಹೋಗಿದ್ದು. ಕೆಲಸ ಎಲ್ಲ ಮುಗಿಸ್ಕೊಂಡೇ ಹೋಗಿದ್ದೆ. ಆದರೆ ಸಂಜೆ ಐದು ಗಂಟೆ ಒಳಗೆ ಬಂದುಬಿಟ್ಟೆ. ಬರೋದ್ರೊಳಗಡೆ ಅಡುಗೆ ಮನೆ ತುಂಬ ತುಂಬಿಸ್ಬಿಟ್ಟಿದ್ರು ಪಾತ್ರೆಗಳು. ಮನೆ ಏನೋ ಕ್ಲೀನಾಗೇ ಇಟ್ಟಿದ್ರು, ಅಡುಗೆ ಮನೆ ಮಾತ್ರ ತುಂಬ ಗಲೀಜಾಗಿ ಇಟ್ಟಿದ್ರು. ಇನ್ನು ಇದು ಬಂದು ನೋಡಿದ ತಕ್ಷಣವೇ ತುಂಬ ತಲೆನೋವು ಬಂದುಬಿಡ್ತು ನನಗೆ. ಜರ್ನಿ ಮಾಡಿದ್ದು ಬೇರೆ, ಅದರಲ್ಲೂ ಈ ಅಡುಗೆ ಮನೆ ನೋಡಿದ ತಕ್ಷಣವೇ ಸಖತ್ ತಲೆನೋವು ಬಂದುಬಿಟ್ಟು ಟೀ ಮಾಡ್ಕೊಂಡು ಒಂದು ಗ್ಲಾಸ್ ಕುಡಿದ್ಬಿಟ್ಟು ನಾನು ರೆಸ್ಟ್ ತಗೊಂಡ್ಬಿಟ್ಟೆ. ಏನು ಕೆಲಸನೂ ಮಾಡಿಲ್ಲ. ಮತ್ತು ಇದು ಮಾರನೇ ದಿನದ್ದು, ಅಂದರೆ ಸೋಮವಾರದ್ದು ಬೆಳಿಗ್ಗೆ ತೆಗ್ದಿರೋ ವ್ಲಾಗ್ ಇದು. ಅವಳ ಬಾಕ್ಸಿಗೆ ಅಂತ ನನ್ನ ಮಗಳಿಗೆ ಬ್ರೇಕ್ಫಾಸ್ಟ್ಗೆ ಲೆಮನ್ ರೈಸ್ ಮಾಡ್ತಿದ್ದೆ. ಪಾಪ ಮಾವಿನ ಹಣ್ಣು ಚಿತ್ರಾನ್ನ ಮಾಡ್ತೀನಿ ಅಂತ ಹೇಳಿದ್ದೆ ಮಾವಿನಕಾಯ್ದು, ಆದರೆ ಆಗಲಿಲ್ಲ. ಇನ್ನು ಅದನ್ನು ತುರಿದು ಮಾಡೋದ್ರ ಒಳಗಡೆ ಲೇಟಾಗೋಗುತ್ತೆ ಅಂತ ಹೇಳಿ ನಾನು ಬರೀ ಲೆಮನ್ ರೈಸ್ನೇ ಮಾಡಿಬಿಡ್ತಿದ್ದೆ. ಅದನ್ನೇ ಹೇಳ್ತಿದ್ದಾಳೆ, ಸೋಮವಾರ ಬಂದರೆ ಸಾಕು ಯಾವಾಗೂ ಲೆಮನ್ ರೈಸೇ ಮಾಡ್ತೀನಿ ಅಂತ ಹೇಳಿ. ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊಂಡು ನಾಳೆ ಮಾಡಿಕೊಡ್ತೀನಿ ಅಂತ ಹೇಳಿ ಹೇಳಿಬಿಟ್ಟು ನಾನು ಟಿಫನ್ಗೆ ಅಂತ ಬೇಗನೆ ಮಾಡ್ತಿದ್ದೆ. ಯಾಕಂದರೆ ಒಂದು ಹಾಫ್ ಆನ್ ಅವರ್ ಲೇಟಾಗಿ ಎದ್ದೊಳ್ದೆ, ಯಾಕೋ ಟಯರ್ಡಾಗಿ ಹೋಗಿತ್ತು. ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೆ ನೈಟು. ಬೆಳಿಗ್ಗೆ ಬೇಗ ಎದ್ದೊಳ್ಳಿಲ್ಲ. ಫೈವ್ಗೆ ಎದ್ದೊಳಿದ್ದಿದ್ರೆ ಅವಳಿಗೆ ನಾನು ಫ್ರೀಯಾಗಿ ಮಾಡಿಕೊಟ್ಬಿಡ್ತೀನಿ ಏನು ಬೇಕೋ ಅದು. ಆದರೆ ಇವತ್ತೇಕೋ ಐದು ಮುಕ್ಕಾಲ್ಗೆ ಎದ್ದಿದ್ದೀನಿ. ಇನ್ನು ಬೇಗ ಆಗೋದು ಅಂತಂದರೆ ಚಿತ್ರಾನ್ನನೇ, ಅದಕ್ಕೆ ಮಾಡಿಬಿಟ್ಟು ಒಂದು ಬಾಕ್ಸ್ ಸಾಕು, ಮಧ್ಯಾಹ್ನಕ್ಕೆ ಬಂದುಬಿಡ್ತೀನಿ ಅಂತಂದ್ಲು. ಅದಕ್ಕೆ ಒಂದು ಬಾಕ್ಸಿಗೆ ಮಾತ್ರ ಹಾಕ್ಕೊಟ್ಬಿಡ್ತಿದ್ದೆ. ನಮ್ಮ ಮನೆಯವರು ಇವತ್ತು ಬ್ರೇಕ್ಫಾಸ್ಟ್ ತಿನ್ನೋದಿಲ್ಲ, ಬಾಕ್ಸ್ಗೆ ಹಾಕ್ಕೊಡು ಅಂತಂದರು. ಅವ್ರಿಗೂ ಸೇರಿನೇ ಬೇಗ ಫಾಸ್ಟಾಗೆ ಮಾಡ್ತಿದ್ದೆ. ಇವತ್ತು ಟೀ ಕಾಫಿ ಏನೂ ಕುಡಿಲಿಲ್ಲ. ನನ್ನ ಮಗಳು ಕಾಫಿ ಬೇಕು, ತಲೆ ನೋವ್ತಿದೆ ಅಂತಂದ್ಲು. ಯಾಕೋ ಗೊತ್ತಿಲ್ಲ, ಅವಳಿಗೆ ಎಕ್ಸಾಮ್ಸ್ ಬಂದರೆ ಟೆನ್ಷನ್ಗೆ ನ್ಯಾಯವಾಗಿ ಊಟ ಮಾಡೋದಿಲ್ಲ ಅವಳು. ಅದಕ್ಕಂತ ಅಂದ್ಕೊಂಡು ಒಂದು ಗ್ಲಾಸ್ ಕಾಫಿ ಮಾಡಿ ಅವಳಿಗೆ ಕೊಟ್ಬಿಟ್ಟೆ. ಇನ್ನು ನೋಡಿ, ಶಿಂಕು ತುಂಬ ನೆನ್ನೆ ಪಾತ್ರೆಗಳೆಲ್ಲ ಎಷ್ಟೊಂದು ಬಿದ್ದಿದೆ, ಎಲ್ಲ ತೊಳಿಬೇಕು. ಇದು ತೊಳೆದಿದ್ದು ಆದಮೇಲೆ ಹೋಗಿ ಸ್ನಾನ ಮಾಡ್ಕೊಬೇಕು. ಸ್ಟೌವು ಅಷ್ಟೇ ತುಂಬ ಗಲೀಜಾಗಿದೆ, ಇನ್ನು ಸ್ಟೌನು ಒರೆಸಿ ಇಟ್ಬಿಡಬೇಕು. ಯಾವಾಗೂ ಹಿಂದಿನ ದಿವಸನೇ ಸಂಡೇ ಎಲ್ಲ ನೈಟಲ್ಲಿ ಕ್ಲೀನ್ ಮಾಡ್ಕೊಂಬಿಡ್ತಿದ್ದೆ. ಯಾಕಂದರೆ ನಾನ್ ವೆಜ್ ಮಾಡ್ತೀರಲ್ವ, ನಾನು ಸೋಮವಾರ ಶಿವನ ಪೂಜೆ ಮಾಡೋದ್ರಿಂದ ನಾನು ನೈಟೇ ಮಾಡ್ಕೊಂಬಿಡ್ತಿದ್ದೆ. ಇವತ್ತು ಊರಿಗೆ ಹೋಗಿ ಬಂದ್ನಲ್ವ ನಿನ್ನೆ, ಅದಕ್ಕೆ ಮಾಡೋಕ್ಕಾಗಿಲ್ಲ ಅಂತ ಹೇಳಿ ಇವತ್ತೆಲ್ಲ ನೀಟಾಗಿ ಮಾಡಿಕೊಂಡು ಆಮೇಲೆ ಹೋಗಿ ಸ್ನಾನ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಿದ್ದೆ. ಇನ್ನು ಪಾತ್ರೆಗಳು ಎಲ್ಲ ತೊಳೆದಿದ್ದು ಆಯಿತು. ಅದೇನೂ ವೀಡಿಯೋ ತೆಗಿಲಿಲ್ಲ, ಯಾವಾಗೂ ಮಾಡೋ ಕೆಲಸನೇ ಅಲ್ವಾ ಅಂತ ಹೇಳಿ. ಇನ್ನು ಇದು ನೋಡಿ ಮನಿ ಪ್ಲ್ಯಾಂಟು ನಾನು ಪಾಟಲ್ಲಿ ಮೇಲೆ ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಅದನ್ನು ತಗೊಂಬಂದು ಅಡುಗೆ ಮನೆಯಲ್ಲಿ ಈ ರೀತಿ ಇಟ್ಟಿದ್ದೀನಿ. ಏನೋ ಅಡುಗೆ ಮನೆಗೆ ಕಳೆ ಬಂದಂಗಿದೆ, ಅಷ್ಟು ಚೆನ್ನಾಗಿದೆ ಈ ಗ್ರೀನರಿ ನೋಡ್ತಿದ್ರೆ. ಇನ್ನು ನಾನು ಸ್ನಾನ ಮಾಡ್ಕೊಂಡ್ಬಂದು ಫ್ರೆಶ್ ಆಗಿ ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲ ಕೆಲಸ ಮುಗಿಸ್ಕೊಂಡೆ. ತುಂಬ ಸುಸ್ತಾಗ್ತಿತ್ತು, ಅದಕ್ಕೆ ಟೀ ಮಾಡ್ಕೊಂಡು ಕುಡಿತಿದ್ದೆ. ಇನ್ನು ಟಿಫನ್ ತಿಂದಿದ್ದೀನಿ ಅಂತಂದರೆ ಪೂಜೆ ಮಾಡೋಕ್ಕೆ ಮುಂಚೆ ನನಗಿಷ್ಟ ಆಗೋದಿಲ್ಲ, ಅದಕ್ಕೆ ಟೀ ಕುಡಿದು ಬಿಡೋಣ.
ಟೀ ಜೊತೆಗೆ ಒಂದೆರಡು ಬಿಸ್ಕೆಟು ತಿಂತಾಯಿದ್ದೀನಿ. ತುಂಬ ಸುಸ್ತಾಗ್ತಿದೆ. ರಾತ್ರಿನೂ ಊಟ ಮಾಡಿರಲಿಲ್ಲ ನಾನು, ಹಾಗೆ ಮಲಗಿಬಿಟ್ಟಿದ್ದೆ ಟಯರ್ಡ್ ಆಗಿದ್ದಕ್ಕೆ. ಇನ್ನು ಟೀ ಜೊತೆ ಒಂದೆರಡು ಬಿಸ್ಕೆಟ್ ತಿಂದ್ಬಿಟ್ಟು ಒಂದು ಗ್ಲಾಸ್ ನೀರು ಕುಡ್ದಿದ್ದೀನಿ ಅಂತಂದರೆ ಇನ್ನು ಮಧ್ಯಾಹ್ನದವರೆಗೂ ಕೆಲಸ ಮಾಡ್ಕೊಬೋದು. ನೋಡಿ, ಈ ಫೋಟೋ ಇರಲಿಲ್ಲ ಇಷ್ಟು ದಿನ ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಇಟ್ಟಿದ್ದಿದ್ದು ಫೋಟೋ. ಇದರಲ್ಲಿ ಲೈಟ್ಸ್ ಬರುತ್ತೆ, ಆ ಲೈಟ್ಸ್ ಬರ್ತಾ ಇರಲಿಲ್ಲ ಅಂತ ಹೇಳಿ ನಾನು ರಿಪೇರಿಗೆ ಕೊಟ್ಟಿದ್ದೆ. ಯಾವಾಗೂ ಅಂದರೆ ಲಾಸ್ಟ್ ಟೈಮ್ ಒಂದ್ಸಲ ಕೊಟ್ಟಿದ್ದೆ, ಒಂದು ಮೂರು ದಿನಕ್ಕೆಲ್ಲ ವಾಪಸ್ ಕೊಟ್ಬಿಟ್ರು. ಈ ಸಲ ಯಾಕೋ ಒಂದು ತಿಂಗಳು ಮಾಡಿಬಿಟ್ರು. ಶ್ರೀನಿವಾಸ ಫೋಟೋ ಇಲ್ದಿದ್ದಕ್ಕೋ ಏನೋ ದೇವ್ರ ಮನೆಯಲ್ಲಿ ಕಳೆನೇ ಇರಲಿಲ್ಲ. ಹೇಗೋ ನಿನ್ನೆ ಕೊಡ್ತೀನಿ ಅಂತ ಅವರೇ ಕಾಲ್ ಮಾಡಿದರು. ಹೋಗಿ ನಮ್ಮ ಮನೆಯವ್ರನ್ನ ತರಕ್ಕೆ ಕೇಳಿಬಿಟ್ಟೆ. ತಗೊಂಬಂದಿದ್ದ ತಕ್ಷಣವೇ ನಿನ್ನೆ ನಾನ್ ವೆಜ್ ತಿಂದಿದ್ರಲ್ಲ ಅಂತ ಹೇಳಿಬಿಟ್ಟು ನಾನು ನಿನ್ನೆ ಏನು ಮುಡ್ದಿರ ಇವತ್ತೆಲ್ಲ ಸ್ನಾನ ಮಾಡ್ಕೊಂಡು ಬಂದಮೇಲೆ ನೀಟಾಗಿ ಒರೆಸಿ ಕ್ಲೀನ್ ಮಾಡಿದೆ. ಅವರು ಸೀರಿಯಲ್ ಸೆಟ್ ಅಂಗಡಿಯವರು ಲೈಟ್ಸ್ ಮಾತ್ರನೇ ಹಾಕ್ಕೊಡ್ತಾರೆ, ಮೇಲೆ ಇರೋ ಗ್ಲಾಸ್ ಅವರೇನು ಫಿಟ್ ಮಾಡಿಕೊಡೋದಿಲ್ಲ. ಇನ್ನು ಗ್ಲಾಸ್ನ ಎತ್ಕೊಂಡು ಹೋಗ್ಬಿಡಿ ಅಂತ ಹೇಳಿದರು. ಅದನ್ನು ಬೇರೆ ಅಂಗಡಿಯಲ್ಲಿ ಹಾಕ್ಸಿದ್ದೆ ಲಾಸ್ಟ್ ಟೈಮು ಮುನ್ನೂರೈವತ್ತು ರೂಪಾಯಿ ತಗೊಂಡಿದ್ದಾರೆ. ಲೈಟ್ಸ್ಗೆ ಮುನ್ನೂರು ರೂಪಾಯಿ ಕೊಟ್ಟಿದ್ರಿ ನಾವು. ಅದು ಬರೀ ಸ್ಕ್ರೂಗಳು ಹಾಕಿ ಫಿಟ್ ಮಾಡೋದಕ್ಕೆ ಮುನ್ನೂರೈವತ್ತು ರೂಪಾಯಿ, ಐವತ್ತು ರೂಪಾಯಿ ಬಿಟ್ಕೊಟ್ಟಿಲ್ಲ. ಅದಕ್ಕೆ ಈ ಸಲ ನಾನೇ ಆ ಗ್ಲಾಸ್ನ ಫಿಟ್ ಮಾಡಿಕೊಂಡೆ. ಫಿಟ್ ಮಾಡಿಕೊಂಡು ನೀಟಾಗಿ ಒರೆಸ್ಬಿಟ್ಟು ಗಂಧ ಕುಂಕುಮ ಇಟ್ಬಿಟ್ಟು ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತಿದ್ರೆ ಇವಾಗ ಏನೋ ಕಳ್ಕೊಂಡಿರೋದು ವಾಪಸ್ ಬಂದಿದೆ ಅಂತ ಅನ್ನಿಸ್ತಿದೆ. ಅಷ್ಟೊಂದು ಕಳೆ ಬಂದ್ಬಿಡ್ತು ದೇವ್ರ ಮನೆಗೆ. ಇನ್ನು ಪೂಜೆ ಎಲ್ಲ ಮಾಡಿ ತುಳಸಿ ಕಟ್ಟೆನೂ ಅಷ್ಟೇ ಮೇಲೆ ಇಟ್ಟಿದ್ದೆ. ಅಲ್ಲಿ ಪಕ್ಕದಲ್ಲಿ ಬಿಲ್ಡಿಂಗ್ ಕಟ್ತಾ ಇದ್ದಾರಲ್ವ, ಸಿಮೆಂಟ್ ಎಲ್ಲ ಬಿದ್ದು ಗಿಡ ಎಲ್ಲ ಚೆನ್ನಾಗಿ ಹಾಳಾಗೋಗಿತ್ತು. ಅದಕ್ಕೆ ಅದನ್ನು ತೆಗೆದು ಇಲ್ಲಿ ಕೆಳಗಡೆ ಇಟ್ಬಿಟ್ಟಿದ್ದೀನಿ. ಇವಾಗ ಚೆನ್ನಾಗಿ ಕಾಣ್ತಿದೆ. ಇನ್ನು ಅಲ್ಲೂ ದೀಪ ಹಚ್ಚಿ ಪೂಜೆ ಎಲ್ಲ ಮುಗಿಸ್ಕೊಂಬಿಟ್ಟು ಇನ್ನು ಈಗ ನೋಡಿ ಅಡುಗೆ ಮಾಡಿಬಿಡೋಣ ಮಧ್ಯಾಹ್ನಕ್ಕೆ ಅಂತ ಬಂದೆ. ನಾನು ಮೊನ್ನೆ ಮಾರ್ಕೆಟ್ಗೆ ಹೋದಾಗ ಬಿಡಿಸಿರೋ ಹಳಸಂದಿ ತೊಗೊಂಬಂದಿದ್ದೆ. ಹಾಗೆ ಹಳಸಂದಿ ಕಾಯಿ ತೊಗೊಂಬಂದು ಬಿಡಿಸ್ಕೊಬೋದು. ಅದರಲ್ಲಿ ಹುಳ ಇರುತ್ತೆ, ಸುಮಾರು ಹುಳಗಳಿರುತ್ತೆ. ಅದನ್ನ ನೋಡಿದ್ರೆ ಸಾರು ತಿನ್ನೋದಕ್ಕೂ ನನಗೆ ಇಷ್ಟ ಬರೋದಿಲ್ಲ. ಮಾರ್ಕೆಟ್ ಒಳಗಡೆ ಹೋಗಿದ್ದೀರಿ ಅಂತಂದರೆ ಈ ರೀತಿ ನಮಗೆ ಇನ್ಸ್ಟೆಂಟಾಗಿ ಕಾಳುಗಳೆಲ್ಲ ಸಿಗುತ್ತೆ, ಪ್ಯಾಕ್ ಮಾಡಿ ಇಟ್ಬಿಟ್ಟಿರ್ತಾರೆ. ಅದಕ್ಕೆ ಇದಕ್ಕೆ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ಅದಕ್ಕೆ ನಾನು ಬಿಡಿಸಿಟ್ಟಿರೋ ಕಾಳನ್ನ ತೊಗೊಂಬಂದೆ. ನನ್ನ ಮಗಳಿಗೆ ತುಂಬ ಇಷ್ಟ ಈ ರೀತಿ ಹಸಿ ಅಲಸಂದಿ ಹುಳಿ ಮಾಡಿದ್ದೀನಿ ಅಂತಂದರೆ. ಇದೀಗ ನಾನು ಯಾವ ರೀತಿ ಮಾಡ್ಕೊತೀನಿ ಅಂತ ತೋರಿಸ್ತಿದ್ದೀನಿ. ಒಂದೆರಡು ಟೊಮೆಟೊ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು, ನಾನು ಜೀರಿಗೆ ಏನು ಯೂಸ್ ಮಾಡೋದಿಲ್ಲ. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಈರುಳ್ಳಿ ಹಾಕ್ಕೊಂಡು, ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹುಣಸೆಹಣ್ಣು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಒಂದೆರಡು ಸ್ಪೂನಷ್ಟು ಖಾರ ಹಾಕ್ಕೊಂಡೆ. ಮತ್ತು ಸಾಂಬಾರು ಪುಡಿ ಒಂದು ಸ್ಪೂನಷ್ಟು ಹಾಕ್ಕೊಂಡೆ. ಖಾರ ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ, ಯಾಕಂದರೆ ಹುಳಿ ಮಾಡ್ತಿದ್ದೀನಿ ಅದಕ್ಕಾಗಿ. ಇದನ್ನೆಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬಿಟ್ಟೆ. ನಮಗೆ ಸಾರು ಸ್ವಲ್ಪ ಗಟ್ಟಿಯಾಗಿ ಬೇಕು ಅಂತ ಹೇಳಿಬಿಟ್ಟು ಅಲಸಂದಿ ಅಂತಂದರೆ ಒಣಗಿದ ಅಲಸಂದಿ ಅಂತಂದರೆ ನಾವು ಕುದಿಸ್ಬಿಟ್ಟು ಹಾಕ್ಕೊತೀರಲ್ವ, ಇದು ಹಸಿ ಅಲಸಂದಿ ಆಗಿರೋದ್ರಿಂದ ಸ್ವಲ್ಪ ಎಣ್ಣೆದಲ್ಲಿ ಫ್ರೈ ಮಾಡ್ಕೊಂಬಿಟ್ಟು ಹಾಕ್ಕೊಂಡೆ.
ಯಾಕಂದರೆ ಸಾರು ಸ್ವಲ್ಪ ನಮಗೆ ಗಟ್ಟಿ ಬರುತ್ತೆ. ನಾವು ಹಸಿ ತೆಂಗಿನಕಾಯಿ ಎಲ್ಲ ಹಾಕಿರೋದ್ರಿಂದ ತೆಂಗಿನಕಾಯಿ ನೀರು ಎಲ್ಲ ಸಪ್ರೇಟ್ ಸಪ್ರೇಟ್ ಆದಂಗೆ ಹಾಕ್ತಿರುತ್ತೆ. ಅದಕ್ಕೆ ನಾನು ಒಂದು ಸ್ವಲ್ಪ ಕಾಳನ್ನ ನೀಟಾಗಿ ಫ್ರೈ ಮಾಡಿಬಿಟ್ಟು ಅಂತಂದರೆ ಎಣ್ಣೆದಲ್ಲಿ ಫ್ರೈ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ ಅಂತಂದರೆ ಸಾರು ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಈ ರೀತಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಇದನ್ನು ಚಪಾತಿಗೂ ತಿನ್ಬೋದು, ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ. ಈಗ ಮಸಾಲೆ ಎಲ್ಲ ರುಬ್ಬಿ ಇಟ್ಕೊಂಡಿದ್ನಲ್ವ, ಒಂದು ಕುಕ್ಕರಲ್ಲಿ ಒಗ್ಗರಣೆ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಈರುಳ್ಳಿ, ಕರಿಬೇವು ಹಾಕಿ ನೀಟಾಗಿ ಫ್ರೈ ಆದಮೇಲೆ ಅಲಸಂದಿ ಆಲೂಗಡ್ಡೆನ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಬಿಟ್ಟು ಮಸಾಲೆ ಎಲ್ಲ ಹಾಕಿ ಉಪ್ಪು ಕರೆಕ್ಟಾಗಿ ಹಾಕಿಬಿಟ್ಟು ಎರಡು ವಿಸಿಲ್ಗೆ ಇಟ್ಕೊಂಡ್ರೆ ನಮಗೆ ಅಲಸಂದಿ ಹುಳಿ ರೆಡಿ ಆಗೋಗುತ್ತೆ. ಪಾತ್ರೆದಲ್ಲಾದರೂ ಮಾಡ್ಕೊಬೋದು, ಆದರೆ ಕುಕ್ಕರಲ್ಲಾದರೆ ಬೇಗ ಆಗುತ್ತೆ ಅಂತ ಇಟ್ಬಿಟ್ಟೆ. ಇನ್ನು ಸಾರು ಆಯಿತು, ಇಳಿಸ್ಬಿಟ್ಟು ಮುದ್ದೆಗೆ ಇಟ್ಕೊತಿದ್ದೀನಿ. ರಾತ್ರಿ ಅನ್ನ ಸ್ವಲ್ಪ ಉಳಿದಿತ್ತು, ಅದನ್ನೇ ನೀಟಾಗಿ ಎರಡು ಸಲ ತೊಳೆದ್ಬಿಟ್ಟು ಒಂದೂವರೆ ಗ್ಲಾಸಷ್ಟು ನೀರು ಹಾಕಿಬಿಟ್ಟು ಮುದ್ದೆ ಮಾಡ್ಕೊತಿದ್ದೀನಿ. ಒಂದೂವರೆ ಗ್ಲಾಸಷ್ಟು ನೀರು ಹಾಕಿ ಒಂದು ನಾಲ್ಕು ಹಿಡಿಯಷ್ಟು ಅನ್ನ ಹಾಕಿಬಿಟ್ಟು ಮುದ್ದೆ ಮಾಡಿದ್ರೆ ಎರಡು ಮುದ್ದೆ ಆಗುತ್ತೆ. ನನಗೊಂದು, ನಮ್ಮ ಮನೆಯವ್ರಿಗೊಂದು. ಇನ್ನು ಮಕ್ಕಳು ತಿನ್ನೋದಿಲ್ಲ, ಅವ್ರಿಗೆ ಬೇಕಂದರೆ ಚಪಾತಿ ಮಾಡಿಕೊಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪತ್ತಲ್ಲೇ ಆಗೋಯ್ತು ಮುದ್ದೆ. ಯಾಕಂದರೆ ಅನ್ನದಲ್ಲಿ ಮಾಡ್ಕೊತಿರೋದಲ್ವ, ಒಂದು ಕುದಿ ಬಂದ ತಕ್ಷಣ ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ರಾಗಿ ಹಸಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬಿಟ್ಟಿದ್ದೀರಿ ಅಂತಂದರೆ ನಮಗೆ ಮೆತ್ತಕ್ಕೆ ಮುದ್ದೆ ರೆಡಿ ಆಗೋಗುತ್ತೆ. ಇನ್ನು ನಾನು ಬೆಳಗ್ಗೆ ಬ್ರೇಕ್ಫಾಸ್ಟು ತಿಂದಿರಲಿಲ್ಲ ಅಲ್ವಾ, ಬಿಸಿ ಬಿಸಿಯಾಗಿ ಮುದ್ದೆ ತಿನ್ನೋಣ ಅಂತ ಹೇಳಿ ಇನ್ನು ಕಾಳು ಸಾರು ಮಾಡಿಕೊಂಡು ಮುದ್ದೆನೇ ತಿಂದ್ಕೊಂಡೆ. ಇನ್ನು ಮಕ್ಕಳಿಗೆ ಮುದ್ದೆ ಮಾಡಿದ್ನಲ್ವ, ಇನ್ನು ಚಪಾತಿ ಬೇಡ, ಅವ್ರಿಗೆ ಈ ರೀತಿ ಪಾಸ್ತಾ ಮಾಡಿಕೊಡು ಅಂತ ಕೇಳಿದ್ರು. ಮನೆಯಲ್ಲಿ ಇತ್ತಲ್ಲ ಅಂತ ಹೇಳಿಬಿಟ್ಟು ಇನ್ನು ಮಾಡಿಕೊಟ್ಟೆ. ಪಾಪ ಏನೂ ಕೇಳೋದಿಲ್ಲ, ಕೆಲಸ ಜಾಸ್ತಿ ಇರುತ್ತೆ ನನಗೆ ಅಂತ ಕೇಳಿದ್ದಿನ ಆದರೂ ಮಾಡಿಕೊಡೋಣ, ಇವತ್ತು ಬೇರೆ ಕಾಲೇಜಿಂದ ಬೇಗ ಬಂದಿದ್ಲಲ್ಲ ಅಂತ ಹೇಳಿಬಿಟ್ಟು ಮಾಡಿಕೊಟ್ಬಿಟ್ಟೆ. ಇನ್ನು ಅಡುಗೆ ಮಾಡಿಕೊಂಡು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೆ, ಅದು ಆಗಿತ್ತು. ಬೇಗ ಮೇಲೆ ಹೋಗಿ ಹಾರಾಕ್ಬಿಟ್ಟು ಬರೋಣ, ಇವತ್ತಂತೂ ಬಿಸಿಲೇ ಇಲ್ಲ, ಜಾಸ್ತಿ ಗಾಳಿ ಬೇರೆ ಬರ್ತಿದೆ, ಗಾಳಿಗಾದರೂ ಹಾರ್ಕೊಳ್ಳುತ್ತೆ ಅಂತ ಮೇಲೆ ತಗೊಂಡು ಹೋಗ್ತಿದ್ದೆ. ನನಗೆ ಮುಂಚೆನೇ ಹೋಗ್ತಿದ್ದಾರೆ ಟೋನಿ ಬ್ರೂನೋ ಇಬ್ರು. ಈ ನಡುವೆ ಹೊರ್ಗಡೆನೂ ಕರ್ಕೊಂಡು ಹೋಗೋದಿಲ್ಲ, ಯಾಕೋ ಅಕ್ಕಪಕ್ಕ ಜನನೇ ಸರಿ ಇಲ್ಲ. ಪಾಪ ಮೂಗ್ಜೀವಿಗಳು ಕರ್ಕೊಂಡು ಹೋಗೋಣ ಅಂತ ಹೊರ್ಗಡೆ ಹೋದರೂ ಸಾಕು ವಾಕಿಂಗಿಗೆ, ನಮ್ಮ ಮನೆಗಳ ಹತ್ರ ಗಲೀಜು ಮಾಡುತ್ತೆ, ನಮ್ಮ ಮನೆಗಳ ಹತ್ರ ಮಾಡುತ್ತೆ ಅಂತ ಅಂತಿರ್ತಾರೆ. ಬೀದಿ ನಾಯಿಗಳು ಎಷ್ಟೊಂದಿರುತ್ತೆ ಹೊರ್ಗಡೆ, ಅದು ಮಾಡೋದೇನು ಕಾಣೋದಿಲ್ಲ. ಈ ನಾಯಿಗಳು ಹೋದರೆ ಆ ರೀತಿ ಅಂತಿರ್ತಾರೆ ಅಂತ ಹೇಳಿಬಿಟ್ಟು ಇವಾಗ ಕರ್ಕೊಂಡು ಹೋಗ್ತಾ ಇಲ್ಲ. ಪಾಪ ಮೇಲೆ ಕರ್ಕೊಂಬರ್ತೀರಿ, ಹೊರ್ಗಡೆ ಅಂತೂ ಹೋಗ್ತಾನೇ ಇಲ್ಲ. ಇನ್ನು ಈಗ ಬಟ್ಟೆಗಳನ್ನ ನೀಟಾಗಿ ಒಣಗಿಸ್ತಾ ಇದ್ದೀನಿ. ಗಾಳಿಗಂತೂ ಒಂದೊಂದು ಬಟ್ಟೆನೂ ಹಾರ್ಕೊಂಡು ಹೋಗ್ತಿದೆ. ತುಂಬ ಗಾಳಿ ಒಣಗಾಗ್ತಾ ಇದ್ರೆ ಗಾಳಿಗೆ ಹಾಗೆ ಹಾರ್ಕೊಂಡು ಹೋಗ್ತಿದೆ.
ಇದೆ.
ಹಾಗೆ ಹಿಂಗೆ ಬೇಗ ಬೇಗ ಹಂಗೆ ಕ್ಲಿಪ್ಗಳು ಇಟ್ಕೊಂಡು ಬರ್ತಾ ಇದ್ದೀನಿ. ಇನ್ನು ಎಲ್ಲ ನೀಟಾಗಿ ಬಟ್ಟೆಗಳನ್ನ ಹಾರಾಕ್ಬಿಟ್ಟು ನಾನು ಹೋಗಿ ಇನ್ನು ಮನೆಯಲ್ಲಿ ಕೆಲಸಗಳೆಲ್ಲ ಮುಗ್ದಿದೆ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಮುದ್ದೆ ಬೇರೆ ತಿಂದಿದ್ದೀನಲ್ವ, ಯಾಕೋ ನಿದ್ದೆ ಬರ್ತಿದೆ. ಇನ್ನು ಮಲಗಿದ್ದೀನಿ ಅಂತಂದರೆ ಸಂಜೆಗೆ ಮತ್ತೆ ದೀಪ ಹಚ್ಬೇಕಲ್ವ, ಅದಕ್ಕೆ ಇನ್ನು ಮಲಗೋದಿಲ್ಲ. ಟೋನಿ ಬ್ರೂನೋ ಹತ್ರ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದೀನಿ ಅಂತಂದರೆ ಸಂಜೆಗೆ ಆಗೋಗುತ್ತೆ. ಈ ಕರ್ಬೇವಿನ ಸೊಪ್ಪಿನ ಗಿಡ ಗಾಳಿಗೇನೋ ತುಂಬ ಬೆಂಡಾಗೋಗ್ಬಿಟ್ಟಿತ್ತು, ಅದಕ್ಕೊಂದು ಸ್ವಲ್ಪ ದಾರ ಕಟ್ಬಿಟ್ಟು ಹೋಗೋಣ ಅಂತ ದಾರ ಕಟ್ತಿದ್ದೆ. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.
ನನಗೆ ಸಪೋರ್ಟ್ ಮಾಡಿ. Thank you for watching. Bye friends.